Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ RRB recruitment ನ ಹೇಗೆ ಆನ್ಲೈನ್ ಅಪ್ಲೈ ಮಾಡೋ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಹೊಸಬ್ರಾಗಿದ್ರೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಗೂಗಲ್ ಸರ್ಚ್ ಬಾರ್ ಅಲ್ಲಿ ಹೋಗಿ RRB apply ಅಂತ ಕೊಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ rrbapply.government.in ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ ಈ ಪೇಜಿಗೆ ಡೈರೆಕ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ, create an account, already have an account. ಇಲ್ಲಿ ಆಲ್ರೆಡಿ have an account ಅಂತಂದ್ರೆ ನೀವು ಮೊದಲು ಯಾವ್ದಾದ್ರು ಒಂದ್ಸತಿ ನೀವು ಅಪ್ಲಿಕೇಶನ್ ನ ಹಾಕಿರ್ಬೇಕು, ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿರ್ಬೇಕು. ಆವಾಗಷ್ಟೇ ನೀವು ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್, ನಿಮ್ಮ ಪಾಸ್ವರ್ಡ್ ನ ಹಾಕಿ ಲಾಗಿನ್ ಮಾಡ್ಬೋದು. ಇಲ್ಲಿ ಅಕಸ್ಮಾತ್ ನಿಮ್ಗೆ ನೀವು ಹೋದ್ಸತಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರಿ, ಆದ್ರೆ ನನಗೆ ಪಾಸ್ವರ್ಡ್ ಮರ್ತೋಗಿದೆ ಅಂತಂದ್ರೆ ಇಲ್ಲಿ ಜಸ್ಟ್ ನಿಮ್ಮ ಮೊಬೈಲ್ ನಂಬರ್ ನ ಹಾಕಿ ಜಸ್ಟ್ ಫಾರ್ವರ್ಡ್ ಪಾಸ್ವರ್ಡ್ ಅಂತ ಕೊಟ್ರೆ ನೀವು ಮತ್ತೆ ಆ ಪಾಸ್ವರ್ಡ್ ನ ಮತ್ತೆ ಕರೆಕ್ಟ್ ಆಗಿ ಮಾಡ್ಕೋಬಹುದು. ಇಲ್ಲಿ ಮತ್ತೆ ನಾನು ಏನ್ ಮಾಡ್ತೀನಿ, ಇಲ್ಲಿ ಬ್ಯಾಕ್ ಬಂದು ಮತ್ತೆ ಇಲ್ಲಿ ಆಲ್ರೆಡಿ have an account ಅಂತ ಕೊಟ್ರೆ ಈ ತರ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಕ್ರಿಯೇಟ್ ಅನ್ ಅಕೌಂಟ್ ಅಂತಂದ್ರೆ ಇಲ್ಲಿ ಮತ್ತೊಂದ್ಸತಿ ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡೋರಿಗೆ ಈ ತರ ಬರ್ತಾ ಹೋಗುತ್ತೆ. ಇಲ್ಲಿ ಬರುತ್ತೆ, ನೀವು ಕ್ಲಿಕ್ ಮಾಡಿದಾಗ candidates who have already created an account for any CN issued by RRB are not required to register again, they should log in using the same user name and password ಅಂತ ಬರುತ್ತೆ. ಅಂದ್ರೆ ನೀವು ಹೋದ ಸಲ ಹೋದ 1-2 ವರ್ಷದಲ್ಲಿ ಏನಾದ್ರು ರಿಜಿಸ್ಟ್ರೇಷನ್ ಮಾಡಿದಿದ್ರೆ RRBಗೆ ನೀವು ಮತ್ತೆ ರಿಜಿಸ್ಟ್ರೇಷನ್ ಮಾಡೋದು ಬೇಕಾಗಿಲ್ಲ. ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಏನಿಲ್ಲ, ನಾನು ಫಸ್ಟ್ ಟೈಮ್ ಹೇಗೆ ರಿಜಿಸ್ಟರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಕಂಟ್ರಿ ಆಫ್ ನ್ಯಾಷನಾಲಿಟಿ ಬಂದ್ಬಿಟ್ಟು ನಿಮ್ಮ ಯಾವ್ದು ಕಂಟ್ರಿ ಇದನ್ನ ಸೆಲೆಕ್ಟ್ ಮಾಡಿ, ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ನೇಮ್, SSLC marks card ಅಲ್ಲಿ ಹೇಗೆ ನೇಮ್ ಇರುತ್ತಲ್ಲ ಅದನ್ನೇ ಇಲ್ಲಿ ಕರೆಕ್ಟ್ ಆಗಿ ಟೈಪ್ ಮಾಡಬೇಕು. ಇಲ್ಲಿ ಮತ್ತೊಂದ್ಸತಿ ನಿಮ್ಮ ರೀಟೈಪ್ ಫುಲ್ ನೇಮ್ ಅಂತಂದ್ರೆ SSLC marks card ಅಲ್ಲಿ ಹೆಂಗೆ ನೇಮ್ ಇದೆಯಲ್ಲ ಅದನ್ನೇ ಕರೆಕ್ಟ್ ಆಗಿ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ನೀವು ಏನಾದ್ರೂ ನೇಮ್ ಏನಾದ್ರೂ have you changed your name ಅಂತ ಕೇಳ್ತಿದೆ. ಇಲ್ಲಿ ನಿಮ್ಮ ಏನಾದ್ರೂ ನೇಮ್ ಏನಾದ್ರು ಚೇಂಜ್ ಆಗಿದ್ರೆ ಇಲ್ಲಿ ಎಸ್ ಅಂತ ಕೊಟ್ಟು ಇಲ್ಲಿ I understand agree ಕೊಟ್ಟು ಚೇಂಜ್ಡ್ ನೇಮ್ ನ ಇಲ್ಲಿ ಮತ್ತೊಂದ್ಸತಿ ಟೈಪ್ ಮಾಡಿ, ಇಲ್ಲಿ ರೀಟೈಪ್ ಮತ್ತೊಂದ್ಸತಿ ಚೇಂಜ್ ಆಗಿರ್ತಕ್ಕಂಥ ನೇಮ್ ನ ಮತ್ತೊಂದ್ಸತಿ ಟೈಪ್ ಮಾಡಬೇಕು. ಇಲ್ಲಿ ನೀವೇನಾದ್ರೂ ನೇಮ್ ಚೇಂಜ್ ಮಾಡಿಲ್ಲ, ಅದೇ ನನ್ನ ಇಟ್ಕೊಂಡಿದೀನಿ ಅಂತಂದ್ರೆ ಇಲ್ಲಿ ನೋ ಅಂತ ಕೊಡ್ಬೇಕು. ಮುಂದ್ ಕಂಟಿನ್ಯೂಷನ್ ಮಾಡ್ತಾ ಹೋಗ್ಬೇಕು. ಇಲ್ಲಿ date of birth SSLC marks card ಪ್ರಕಾರ ಯಾವ ತರ ಡೇಟ್ ಆಫ್ ಬರ್ತ್ ಇದೆಯಾ ಅದನ್ನ ಕರೆಕ್ಟ್ ಆಗಿ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಮತ್ತೊಂದ್ಸತಿ ಡೇಟ್ ಆಫ್ ಬರ್ತ್ ನ ರೀಟೈಪ್ ಡೇಟ್ ಆಫ್ ಬರ್ತ್ ಅಂತ ಬರ್ತಿದೆ. ಇಲ್ಲಿ ಡೇಟ್ ಆಫ್ ಬರ್ತ್ ನ ಮತ್ತೊಂದ್ಸತಿ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಸೆಲೆಕ್ಟ್ ಜೆಂಡರ್ ಅಂತ ಬರುತ್ತೆ. ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು, ಟ್ರಾನ್ಸ್ಜೆಂಡರ್ ಇದ್ರೆ ಟ್ರಾನ್ಸ್ಜೆಂಡರ್ ನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ರೀಸೆಲೆಕ್ಟ್ ಜೆಂಡರ್ ಅಂತ ಬರುತ್ತೆ. ಮತ್ತೆ ಮತ್ತೊಂದ್ಸತಿ ಮೇಲು, ಫಿಮೇಲು, ಟ್ರಾನ್ಸ್ಜೆಂಡರ್ ಅಂತ ಕರೆಕ್ಟ್ ಆಗಿ ಟೈಪ್ ಮಾಡ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಫಾದರ್ಸ್ ನೇಮ್ ಬರ್ತಾ ಹೋಗುತ್ತೆ. ಇಲ್ಲಿ father's name SSLC marks card ಅಲ್ಲಿ ಹೇಗೆ ಏನ್ ಫಾದರ್ಸ್ ನೇಮ್ ಬರ್ಸಿರ್ತೀರ ಅದನ್ನೇ ಕರೆಕ್ಟ್ ಆಗಿ ಟೈಪ್ ಮಾಡಬೇಕು. ಇಲ್ಲಿ ರೀಟೈಪ್ ಫಾದರ್ಸ್ ನೇಮ್ ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ನಿಮ್ಮ ಫಾದರ್ಸ್ ನೇಮ್ ಏನ್ ಎಂಟ್ರಿ ಮಾಡಿದ್ರಲ್ಲ ಅದೇನೆ SSLC marks card ಇರ್ತಕ್ಕಂಥ ಅದೇ ಫಾದರ್ಸ್ ನೇಮ್ ನ ಇಲ್ಲಿ ಮತ್ತೆ ಟೈಪ್ ಮಾಡಬೇಕು. ನೆಕ್ಸ್ಟ್ ಮದರ್ಸ್ ನೇಮ್ ನ ಟೈಪ್ ಮಾಡಬೇಕು. ಮತ್ತೆ ಮತ್ತೊಂದ್ಸತಿ ಇಲ್ಲಿ ಮದರ್ಸ್ ನೇಮ್ ನ ಟೈಪ್ ಮಾಡಿದ್ದನ್ನ ಮತ್ತೊಂದ್ಸತಿ ಇಲ್ಲಿ ಮದರ್ಸ್ ನೇಮ್ ನ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಇಮೇಲ್ ಅಡ್ರೆಸ್ ಇದೆ. ಇಲ್ಲಿ ಇಮೇಲ್ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಇಮೇಲ್ ಅಡ್ರೆಸ್ ಯಾವ ಇಮೇಲ್ ಅಡ್ರೆಸ್ ಗೆ ಇಲ್ಲಿ ಟೈಪ್ ಮಾಡಿದಾಗ ಇಲ್ಲಿ ಇಮೇಲ್ ಗೆ ಜನರೇಟ್ ಇಮೇಲ್ OTP ಅಂತ ಕೊಟ್ಟಾಗ ನಿಮ್ಮ ಇಮೇಲ್ ಗೆ ಒಂದು OTP ಬರ್ತಾ ಹೋಗುತ್ತೆ. ಆ OTP ನ ಇಲ್ಲಿ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಮೊಬೈಲ್ ನಂಬರ್ ಇದೆ. ಇಲ್ಲಿ ಮೊಬೈಲ್ ನಂಬರ್ ನ ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಜನರೇಟ್ ಮೊಬೈಲ್ OTP ಅಂತಂದ್ರೆ ಇಲ್ಲಿ ಮತ್ತೆ ಮೊಬೈಲ್ ಗೆ ಒಂದು OTP ಬರ್ತಿರ್ತಕ್ಕಂತ OTP ನ ಇಲ್ಲಿ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ನ ನೀವು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ನ ಎಂಟ್ರಿ ಮಾಡಬೇಕು. ಇಲ್ಲಿ ಆಧಾರ್ OTP ನ ಹಾಕಿ ಇಲ್ಲಿ ಆಧಾರ್ಗೆ ಬಂದಿರತಕ್ಕಂತ OTP ನ ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ವೆರಿಫೈ ಅಂತ ಕೊಟ್ಟು ಕೊಡ್ಬೇಕು. ಇಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ ಇಲ್ಲಿ I do not have Aadhaar card ನ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಬಹುಶಃ ಬಹಳಷ್ಟು ಜನರ ಹತ್ರ, ಎಲ್ಲರ ಹತ್ರನೂ 90%, 99% ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಹಾಗಾಗಿ ನೀವು ವರಿ ಮಾಡ್ಕೊಂತಕ್ಕಂತ ತೊಂದರೆ ಏನಿಲ್ಲ. ಇಲ್ಲಿ I hereby ಅಂತಂದು ಇಲ್ಲೆಲ್ಲ ಫೀಲ್ಡ್ಸ್ ನ ಫಿಲ್ ಅಪ್ ಆದ ತಕ್ಷಣ ಇಲ್ಲಿ I here by ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ನ ಅಲ್ಫಾ ನ್ಯೂಮರಿಕ್ ಪಾಸ್ವರ್ಡ್ ನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡ್ರಿ, ಆಟೋಮೆಟಿಕಲಿ ಅದೇ ಒಂದು ಪಾಸ್ವರ್ಡ್ ಬರ್ತಾ ಹೋಗುತ್ತೆ. ನೀವು ಅದನ್ನು ಬೇಕಾದ್ರೂ ಟೈಪ್ ಮಾಡಬಹುದು, ಇಲ್ಲ ನೀವು ಸ್ವಂತವಾಗಿ ಒಂದು ಅಲ್ಫಾ ನ್ಯೂಮರಿಕ್ ಪಾಸ್ವರ್ಡ್ ನ ಟೈಪ್ ಮಾಡಬೇಕು. ಇಲ್ಲೊಂದು ಪಾಸ್ವರ್ಡ್ ನ ಇಲ್ಲಿ ಮತ್ತೆ ಅದನ್ನೇ ಪಾಸ್ವರ್ಡ್ ನ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೊಟ್ಟು, ಕ್ಯಾಪ್ಚಾ ಅಂತ ಕೊಟ್ಟು, ಇಲ್ಲಿ "I am not a robot" ಅಂತ ಕ್ಲಿಕ್ ಮಾಡಿದಾಗ, ಇಲ್ಲಿ ಪ್ರಿವ್ಯೂ ಅಂಡ್ ಕ್ರಿಯೇಟ್ ಅಕೌಂಟ್ ಕೊಟ್ಟಾಗ ನೀವು ರಿಜಿಸ್ಟ್ರೇಷನ್ ಪ್ರೊಸೆಸ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ನ ನೀವು ಓದ್ಕೊಂತ ಹೋಗ್ಬೇಕು. ಇಲ್ಲಿ ನೋಡ್ರಿ, ಮೀಡಿಯಂ ಆಫ್ ಎಕ್ಸಾಮಿನೇಷನ್ ನೋಡ್ರಿ, 13 ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲಿ ನೀವು ಎಕ್ಸಾಮ್ ನ ಬರೀತಾ ಹೋಗ್ಬೋದು. ನೋಡ್ರಿ, ಇದ್ರಲ್ಲಿ ಕನ್ನಡನೂ ಇದೆ, ಹಿಂದಿನೂ ಇದೆ, ಇಂಗ್ಲಿಷ್ ಇದೆ, ಮಣಿಪುರಿ, ಮರಾಠಿ, ಒಡಿಯಾ ಎಲ್ಲಾ ಭಾಷೆಗಳಲ್ಲೂ ನೀವು ಎಕ್ಸಾಮ್ ನ ಬರೀಬಹುದು. ಇಲ್ಲಿ ನೋಡ್ರಿ, "Examination fee should be completed online application" ಅಂತ ಬರ್ತಿದೆ. ಇಲ್ಲಿ ನೀವು ಫಾರ್ಮ್ ಫಿಲ್ ಅಪ್ ಮಾಡಿದಾಗ ಫೀ ಪೇಮೆಂಟ್ ನ ಮಾಡಿಲ್ಲ ಅಂತಂದ್ರೆ ಯಾವುದೇ ತರದ ಅಪ್ಲಿಕೇಶನ್ ಪ್ರೊಸೆಸ್ ಅನ್ನು ಕಂಪ್ಲೀಟ್ ಆಗೋದಿಲ್ಲ. Application received without prescribed fee shall not be considered as summarily rejected. ನೀವೇನಾದ್ರೂ ಅಪ್ಲಿಕೇಶನ್ ಫೀ ನ ಕಟ್ಟಿಲ್ಲ ಅಂತಂದ್ರೆ ಅದು ಅಪ್ಲಿಕೇಶನ್ ಆಟೋಮೆಟಿಕ್ಲಿ ರಿಜೆಕ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ತರ ಬರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ various post in level 1 of 7th CPC pay matrix ಅಂತ ಬರ್ತಾ ಹೋಗುತ್ತೆ. ಇಲ್ಲಂತೂ ಬಂದ್ಬಿಟ್ಟು various post of minister and isolated categories ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ನೀವು ಏನಿಲ್ಲ, ಯಾವ ಕೆಟಗರಿಗೆ ಅಪ್ಲೈ ಮಾಡ್ತೀರಲ್ಲ ಇಲ್ಲಿ ಕ್ಲಿಕ್ ಮಾಡ್ಕೊಂತ ಹೋಗ್ಬೇಕು. ನೀವು ಸಪೋಸ್ ನೀವು ಕರ್ನಾಟಕದವರಾಗಿದ್ರೆ ಬೆಂಗಳೂರನ್ನ ಸೆಲೆಕ್ಟ್ ಮಾಡಬಹುದು. ಇಲ್ಲ ನೀವು ಬೇರೆ ಯಾವ್ದಾದ್ರು ಸೆಲೆಕ್ಟ್ ಮಾಡ್ತೀನಿ ಅಂತಂದ್ರೆ ಬೇರೆದನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಇಲ್ಲಿ ಏನ್ ಮಾಡ್ತಾ ಹೋಗ್ತೀನಿ, ಇಲ್ಲಿ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಓಪನಿಂಗ್ ಡೇಟ್ ಬಂದ್ಬಿಟ್ಟು 23, ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು 23/1/2025 ಅಂತ ತೋರಿಸ್ತಿದೆ. ಇಲ್ಲಿ ಕ್ಲೋಸಿಂಗ್ ಡೇಟ್ ಬಂದ್ಬಿಟ್ಟು 22/2/2025 ಅಂತ ತೋರಿಸ್ತಿದೆ. ಇಲ್ಲಿ ನಾನು ಏನ್ ಮಾಡಿ ಸೆಲೆಕ್ಟ್ ಮಾಡ್ತೀನಿ, ಇಲ್ಲಿ I am not currently debarred by any RRB or RRC ಅಂತ ಬರ್ತಿದೆ. ಇದನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕೊಡ್ಕೊಂತ ಹೋಗ್ತೀನಿ. ಇಲ್ಲಿ ಅಪ್ಲಿಕೇಶನ್ ಆಟೋಮೆಟಿಕಲಿ ಫೆಚ್ ಆಗ್ತಾ ಹೋಗುತ್ತೆ. ಅಲ್ಲಿ ಈ ತರ ತೋರಿಸ್ತಾ ಹೋಗುತ್ತೆ. ಜನರಲ್ ಇನ್ಸ್ಟ್ರಕ್ಷನ್ಸ್ ನ ಕ್ಲಿಕ್ ಮಾಡಿದ್ವಿ, ಆನ್ಲೈನ್ ಅಪ್ಲಿಕೇಶನ್. ಇಲ್ಲ ಆನ್ಲೈನ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ತೋರಿಸ್ತಾ ಹೋಗುತ್ತೆ. ಯಾಕಂತಂದ್ರೆ ನೀವೇನಾದ್ರೂ ಹಳೆದ್ದು ಏನಾದ್ರೂ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದಿದ್ರೆ ಆಟೋಮೆಟಿಕಲಿ ಡಾಟಾ ಎಲ್ಲ ಫೆಚ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಕಂಟ್ರಿ ಆಫ್ ನ್ಯಾಷನಾಲಿಟಿ ಅಂತ ಬರ್ತಿದೆ. ಇಲ್ಲಿ ಇಂಡಿಯಾ ಆಟೋಮೆಟಿಕ್ಲಿ ಫೆಚ್ ಆಗಿರುತ್ತೆ. Date of birth SSLC marks card ಪ್ರಕಾರ ಏನು ಡೇಟ್ ಆಫ್ ಬರ್ತ್ ಅಂತ ಇದೆ ಅದನ್ನ ಕರೆಕ್ಟ್ ಆಗಿ ಆಟೋಮೆಟಿಕ್ಲಿ ತೋರಿಸ್ತಾ ಹೋಗುತ್ತೆ. ಏಜ್ ಎಷ್ಟಿದೆ ಅದನ್ನ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಹೆಸರು ನೀವು ಏನು ಫಿಲ್ ಅಪ್ ಮಾಡಿದ್ರೆ ಹಳೆಯದು ಅದನ್ನು ತೋರಿಸ್ತಾ ಹೋಗುತ್ತೆ. ಇಲ್ಲ ಅಂತಂದ್ರೆ ನೀವು ಆಟೋಮೆಟಿಕಲಿ ನೀವೇ ಫಿಲ್ ಅಪ್ ಕೈಯಿಂದ ಫಿಲ್ ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ ಫಸ್ಟ್ ಟೈಮ್ ಏನಾದ್ರು ಅಪ್ಲೈ ಮಾಡೋದಿದ್ರೆ. ನೆಕ್ಸ್ಟ್ ಇಲ್ಲಿ father's name SSLC marks card ಪ್ರಕಾರ ತುಂಬ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಮದರ್ಸ್ ನೇಮ್ ನ ಆಟೋ ಕರೆಕ್ಟ್ ಆಗಿ ಫಿಲ್ ಅಪ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಇಲ್ಲಿ ಜೆಂಡರ್ ಏನು, ಯಾವ ಜೆಂಡರ್, ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ಇಲ್ಲಿ ನಾನು ಹೆಸರು ಏನಾದ್ರು ಚೇಂಜ್ ಮಾಡಿದ್ರೆ ಆ ಚೇಂಜ್ ನೇಮ್, ಮೋಸ್ಟ್ ಪ್ರಾಬಬ್ಲಿ ಹೆಣ್ಮಕ್ಳು ತಮ್ಮ ಮದುವೆ ಆದಾಗ ಈ ಹೆಸರನ್ನ ಚೇಂಜ್ ಮಾಡಿರ್ತಾರೆ. ಹೆಸರು ಚೇಂಜ್ ಮಾಡಿದ್ರೆ ನಿಮ್ಮ ಹತ್ರ ಗ್ಯಾಜೆಟೆಡ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಅದರ ಪ್ರಕಾರ ನೀವು ಎಂಟ್ರಿ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇಲ್ಲಿ ಚೇಂಜ್ ನೇಮ್ ಏನಿದೆ ಅಂತ ಎಂಟ್ರಿ ಮಾಡಿದ್ವಿ ಅದನ್ನ ಬರ್ತಾ ಹೋಗುತ್ತೆ. ಇಲ್ಲಿ ಇಮೇಲ್ ಅಡ್ರೆಸ್, ನಿಮ್ಮ ಇಮೇಲ್ ಐಡಿನ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ಇದು ಯಾಕೆ ಆಟೋಮೆಟಿಕಲಿ ಫೆಚ್ ಆಗ್ತಾ ಹೋಗ್ತಾ ಇದೆ ಅಂತಂದ್ರೆ, ನಾನು ಹೋದ್ ಸತಿ ಏನಾದ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಇದನ್ನ ಆಟೋಮೆಟಿಕಲಿ ಫೆಚ್ ಆಗ್ತಾ ಹೋಗುತ್ತೆ. ಇಲ್ಲ ಅಂತಂದ್ರೆ ಇನ್ that case ನಾವೇ ಫಿಲ್ ಅಪ್ ಮಾಡ್ಕೊಂತ ಹೋಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ನ ಫಿಲ್ ಅಪ್ ಮಾಡ್ಬೇಕು. ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ನ ಮ್ಯಾರಿಡ್ ಇದ್ರೆ ಮ್ಯಾರಿಡ್, ಅನ್ಮ್ಯಾರಿಡ್ ಇದ್ರೆ ಮ್ಯಾರಿಡ್, ಮ್ಯಾರಿಡ್ ಇದ್ರೆ ಮ್ಯಾರಿಡ್ ಫಿಲ್ ಅಪ್ ಮಾಡ್ಬೇಕು, ಇಲ್ಲ ಅಂದ್ರೆ ಅನ್ಮ್ಯಾರಿಡ್ ಅಂತ ಸೆಲೆಕ್ಟ್. ರಿಲಿಜನ್ ಯಾವುದು, ಹಿಂದೂ ಅಂತಂದ್ರೆ ಹಿಂದೂನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಮ್ಯಾರಿಟಲ್ ಸ್ಟೇಟಸ್ ಅನ್ಮ್ಯಾರಿಡ್ ಇದ್ರೆ ಅನ್ಮ್ಯಾರಿಡ್ ಸೆಲೆಕ್ಟ್ ಮಾಡಿ. ಇಲ್ಲಿ ಮದರ್ ಟಂಗ್ ಯಾವ್ದಿದೆ ನಿಮ್ದು, ಮರಾಠಿ ಇದ್ರೆ ಮರಾಠಿ, ಕನ್ನಡ ಇದ್ರೆ ಕನ್ನಡ, ಇಂಗ್ಲಿಷ್ ಇದ್ರೆ ಇಂಗ್ಲಿಷ್. ಇಲ್ಲಿ ನಾನು ಯಾವ್ದು ಮದರ್ ಟಂಗ್ ಇದೆ ಅದನ್ನ ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಆಫ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು ನೆಕ್ಸ್ಟ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ನೀವು ಎಕ್ಸಾಮಿನೇಷನ್ ಬರೆಯಕ್ಕೆ ಈಸಿ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಕನ್ನಡ ಇದ್ರೆ ಕನ್ನಡ ಸೆಲೆಕ್ಟ್ ಮಾಡಿ. ನಾನು ಇಲ್ಲಿ ಇಂಗ್ಲಿಷ್ ನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಮುಖದಲ್ಲಿ ಏನಾದ್ರು ಮೋಲ್ ಇತ್ತಂದ್ರೆ ಮೋಲ್ ಆನ್ ಎ ಹೆಡ್ ಅಂತಂದು ಇಲ್ಲಿ ಎಂಟ್ರಿ ಮಾಡ್ಬೇಕು. ಮೋಲ್ ಆನ್ ಎ ಫೇಸ್ ಅಂತಂದು ನಿಮ್ಮ ಏನು ಇದ್ರೆ ಅದನ್ನ ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ಇಲ್ಲ ಅಂತಂದ್ರೆ ಅದನ್ನ ಯಾವುದೇ ಒಂದು ವಿಸಿಬಲ್ ಮಾರ್ಕ್ ನ ಐಡೆಂಟಿಫಿಕೇಶನ್ ನ ತುಂಬ್ಕೊಂತ ಹೋಗ್ಬೇಕು. ಇಲ್ಲಾಂದ್ರೆ ಗ್ಯಾಪ್ ಬಿಟ್ಟಿರ್ಬೇಕಾದ್ರೆ ಇದು ಕಂಪಲ್ಸರಿ. ಇಲ್ಲಿ ನೋಡ್ರಿ, ರೆಡ್ ಕಲರ್ ಬಂದಿರ್ತಕ್ಕಂಥದ್ದೆಲ್ಲ ನೀವು ಕರೆಕ್ಟ್ ಆಗಿ ತುಂಬಲೇಬೇಕು. ಇಲ್ಲ ಏನಾದ್ರೂ ಒಂದು ನೀವು ಸ್ಪೆಕ್ಟ್ ವೇರ್ ಮಾಡ್ತಿದ್ರೆ ಸ್ಪೆಕ್ಟ್ ಇಂದ ಅದನ್ನ ಒಂದು ವಿಸಿಬಲ್ ಮಾರ್ಕ್ ನ ಎರಡು ಐಡೆಂಟಿಫಿಕೇಶನ್ ಗೆ ಇಲ್ಲಿ ರೆಡ್ ಮಾರ್ಕ್ ಅಲ್ಲಿ ತುಂಬಿರ್ತಕ್ಕಂಥದ್ದು ಎಲ್ಲ ಕಂಪಲ್ಸರಿ ಆಗಿ ತುಂಬ್ಕೊಂತ ಹೋಗ್ಬೇಕು. ಇಲ್ಲಿ ನಾನು ಮೋಲ್ ಆನ್ ಫೇಸ್ ಅಂತ ಹಾಕ್ತೀನಿ.
ನೆಕ್ಸ್ಟ್ ಇಲ್ಲೂ ಅಷ್ಟೇ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ವೇರಿಂಗ್ ಸ್ಪೆಕ್ಟ್ ಅಂತ ಹಾಕ್ತೀನಿ. ಸ್ಪೆಕ್ಟ್ ವೇರ್ ಮಾಡ್ತಿದ್ರೆ ಅದನ್ನ ಸ್ಪೆಕ್ಟ್ ನ ಹಾಕೊಂತ ಹೋಗ್ರಿ. ಎರಡು ಐಡೆಂಟಿಫಿಕೇಶನ್ ಮಾರ್ಕ್ ನ ಹಾಕ್ಲೇಬೇಕು. ನೆಕ್ಸ್ಟ್ ಕಮ್ಯುನಿಟಿ ಬಂದ್ಬಿಟ್ಟು ಇಲ್ಲಿ ಕಮ್ಯುನಿಟಿ ಅಂತ ಕ್ಲಿಕ್ ಮಾಡಿದಾಗ ನೀವು ಜನರಲ್ ಇದ್ರೆ UR select ಮಾಡಿ, SC ನೋಡಿದ್ರೆ SC select ಮಾಡಿ, ST ಇದ್ರೆ ST, ಇಲ್ಲ OBC other 2A 2B other ಬಂದಂದ್ರೆ ಇಲ್ಲಿ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ನ ಸೆಲೆಕ್ಟ್ ಮಾಡಿ. ಇಲ್ಲಿ EWS ಇದ್ರೆ EWS ನ ಸೆಲೆಕ್ಟ್ ಮಾಡಿ. ಇಲ್ಲಿ OBC select ಮಾಡ್ತೀನಿ ನಾನು. ಇಲ್ಲಿ ನೋಡ್ರಿ, ಇಲ್ಲಿ only those communities which are recognised by central government of India are eligible for reservation ಅಂತ ಬರ್ತಿದೆ. ಇಲ್ಲಿ I understand and agree ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಇದ್ರೆ ಸೆಲೆಕ್ಟ್ ಮಾಡಿ, ಇಲ್ಲ ಅಂತಂದ್ರೆ you are unreserved ಅಂತ ಕೊಡ್ಕೊಂತ ಹೋಗ್ರಿ. ಅನ್ರಿಸರ್ವ್ ಅಂತ ಕೊಟ್ರೆ ಯಾವುದೇ ತರದ ಇದನ್ನ ಮಾಡ್ತಾ ಏನು ಎಂಟ್ರಿ ಮಾಡೋದು ಬರೋದಿಲ್ಲ. ಇಲ್ಲ ಅಂತಂದ್ರೆ ಇಲ್ಲಿ OBC ಅಂತ ಸೆಲೆಕ್ಟ್ ಮಾಡಿದಾಗ ಇಲ್ಲಿ I understand and agree ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಯಾವ ಕ್ರಿಮಿ ಲೇಯರ್ ಅಲ್ಲಿ ಬರ್ತೀರಾ ಅಂತಂದು, do you come under non creamy OBC layer ಅಂತ ಬರುತ್ತೆ. ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ I understand and agree ಅಂತ ಕೊಟ್ಟಾಗ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ನಿಮ್ಮ ಕ್ಯಾಸ್ಟ್ ನ ಯಾವ ಕ್ಯಾಸ್ಟ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಕಮ್ಯುನಿಟಿ ಸರ್ಟಿಫಿಕೇಟ್, ನಿಮ್ಮ ಆ ಇನ್ಕಮ್ ಸರ್ಟಿಫಿಕೇಟ್ RD number ಇರುತ್ತಲ್ಲ, ಅದನ್ನ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. ಯಾರು ನಿಮ್ಮ ಇದನ್ನ ಕೊಟ್ಟಿದ್ದಾರೆ ಇನ್ಕಮ್ ಸರ್ಟಿಫಿಕೇಟ್ ಇದನ್ನ, ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕು. DC ಇದ್ರೆ DC ಅಂತ ಸೆಲೆಕ್ಟ್ ಮಾಡಿ, ಯಾರು ಇದಾರೆ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತ ಹೋಗಿ. ನೆಕ್ಸ್ಟ್ ಇಶ್ಯೂ ಅಥಾರಿಟಿ ಯಾವ ಸ್ಟೇಟ್, ಇಲ್ಲಿ ಯಾವ ಸ್ಟೇಟ್ ಇಂದ ಅಂತಂದು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತ ಹೋಗಿ. ನಿಮ್ ಯಾವ ಸ್ಟೇಟ್ ಇದೆ ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗಿ. Community certificate, income certificate issue ಆಗಿರ್ತಕ್ಕಂಥ ಡೇಟ್ ನ ಇಲ್ಲಿ ಎಂಟ್ರಿ ಮಾಡ್ಕೊಂತ ಹೋಗಿ. ಇಲ್ಲಿ ಕರೆಕ್ಟ್ ಆಗಿ ಅದನ್ನ ಎಂಟ್ರಿ ಮಾಡ್ಕೊಂತ ಹೋಗ್ರಿ. ನೆಕ್ಸ್ಟ್ ಪ್ರೆಸೆಂಟ್ ಅಡ್ರೆಸ್ ನ ಏನಂತಂದು ಫಿಲ್ ಅಪ್ ಮಾಡ್ಕೊಂತ ಹೋಗ್ರಿ. ಇಲ್ಲಿ ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಯಾವ್ದು ಅಂತ ಸೆಲೆಕ್ಟ್ ಫಿಲ್ ಅಪ್ ಮಾಡ್ಕೊಂತ ಹೋಗ್ರಿ. Permanent address, present address same ಇದ್ರಂದ್ರು ಇಲ್ಲಿ ನೋಡ್ರಿ, ಫಸ್ಟ್ ಪ್ರೆಸೆಂಟ್ ಅಡ್ರೆಸ್ ನ ಫಿಲ್ ಅಪ್ ಮಾಡ್ಕೊಂತ ಹೋಗ್ರಿ. ಪ್ರೆಸೆಂಟ್ ಅಡ್ರೆಸ್ ನ ಸೇಮ್ ಇತ್ತಂತಂದ್ರೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿ. ಇಲ್ಲಿ ನೋಡ್ರಿ, present nearest city, major town ಅಂತ ಕೇಳ್ತಿದೆ. ಇಲ್ಲಿ ಪಿನ್ ಕೋಡ್ ಏನ್ ಎಂಟ್ರಿ ಮಾಡ್ರಿ, ಸ್ಟೇಟು, ಡಿಸ್ಟ್ರಿಕ್ಟ್, ಅಡ್ರೆಸ್ ಏನಿದೆ ಅಡ್ರೆಸ್ ನ present nearest city, pin code. Next tick permanent address is permanent address same, present address same ಇದ್ರೆ ಇದನ್ನ ಟಿಕ್ ಮಾಡಿ ಸೇವ್ ಅಂತ ಕೊಟ್ಟು ನೆಕ್ಸ್ಟ್ ಕೊಡ್ಕೊಂತ ಹೋಗಿ. ಇಲ್ಲಿ ನೆಕ್ಸ್ಟ್ ಪರ್ಸನಲ್ ಡೀಟೇಲ್ಸ್ ನ ಫಿಲ್ ಅಪ್ ಆದಾಗ ನೆಕ್ಸ್ಟ್ ಅದರ್ ಡೀಟೇಲ್ಸ್ ನ ನೆಕ್ಸ್ಟ್ ಪೇಜ್ ಫೆಚ್ ಆಗ್ತಾ ಹೋಗುತ್ತೆ. ಇಲ್ಲಿ are you an ex service man ಅಂತ ಕೇಳ್ತಿದೆ. ಇಲ್ಲಿ ಎಸ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಡಿಫೆನ್ಸ್ ಸರ್ವಿಸ್ ನೋಡ್ರಿ, ಇಲ್ಲಿ ಯಾರು ಆರ್ಮಿಯಲ್ಲಿ ಕೆಲಸ ಮಾಡಿದ್ರ, ನೇವಿಯಲ್ಲಿ ಕೆಲಸ ಮಾಡಿದ್ರ, ಏರ್ ಫೋರ್ಸ್ ಅಲ್ಲಿ ಕೆಲಸ ಮಾಡಿದ್ರ ಅಂತ ಕೇಳುತ್ತೆ. ಇಲ್ಲಿ ಸಪೋಸ್ ನೀವು ಆರ್ಮಿ ಅಂತ ಸೆಲೆಕ್ಟ್ ಮಾಡಿದ್ರೆ ರ್ಯಾಂಕ್ ನ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಡೇಟ್ ಆಫ್ ಅಟೆಸ್ಟೇಷನ್ ನ ಫಿಲ್ ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇಲ್ಲಿ next are you still on defence force ಅಂತ ಕೇಳಿದ್ರೆ ಎಸ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಯಾವಾಗ ಡಿಸ್ಚಾರ್ಜ್ ಆಗಿರೋದು ಅಂದ್ರೆ ವೃತ್ತಿಯಿಂದ ನಿವೃತ್ತಿ ಹೊಂದಿರೋದು ಯಾವಾಗ ಅಂತಂದು ಇದನ್ನ ಎಂಟ್ರಿ ಮಾಡ್ಕೊಂತ ಹೋಗುತ್ತೆ. ಇಲ್ಲಿ ಇಲ್ಲ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅಲ್ಲ ಅಂತಂದ್ರೆ ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಏನಂತಂದ್ರೆ ಇಲ್ಲಿ are you an person with bench mark disability ಅಂತ ಕೇಳುತ್ತೆ. ಇಲ್ಲಿ PWD students ನ ನೀವು ಡಿಸೆಬಿಲಿಟಿ ಇದೆ ಅಂತ ಕೇಳ್ತಿದೆ. ಇಲ್ಲಿ ಡಿಸೆಬಿಲಿಟಿ ಇತ್ತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಡಿಸೆಬಿಲಿಟಿ ಕ್ಯಾಟಗರಿ ಅಂತ ಯಾವ್ದು ಅಂತ ಬರ್ತಾ ಹೋಗುತ್ತೆ. PWD candidates category ಯಾವುದು ಡಿಸೆಬಿಲಿಟಿ ಕ್ಯಾಟಗರಿ ಅಂತ ಕೇಳ್ತಾ ಹೋಗುತ್ತೆ. ಇಲ್ಲಿ ವಿಸುವಲ್ ಇಂಪೇರ್ಮೆಂಟ್ ಅಂತ ಕೇಳ್ತಿದೆ. ಇಲ್ಲಿ ವಿಸುವಲ್ ಇಂಪೇರ್ಮೆಂಟ್ ಅಂತ ಹೇಳ್ತಿದ್ದೀರಿ. ಇಲ್ಲಿ ವಿಸುವಲ್ ಇಂಪೇರ್ಮೆಂಟ್ ಅಂತ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ತರದ disability, sub disability, blindness, low blindness ಕಮ್ಮಿ ಇದೆನಾ, ಲೋ ವಿಷನ್ ಅಂತ ಇಲ್ಲೆಲ್ಲ ಫಿಲ್ ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಪರ್ಸೆಂಟೇಜ್ ಆಫ್ ಡಿಸೆಬಿಲಿಟಿ ಏನಿದೆ, ಪರ್ಮನೆಂಟಾ ಟೆಂಪರರಿನಾ ಅಂತ ಕೇಳ್ತಿದೆ. PWD certificate ನಂಬರ್ನ, UDID ನಂಬರ್ನ, ಅಂದ್ರೆ UDID details ನ ಎಂಟ್ರಿ ಮಾಡಬೇಕು. PWD certificate issue date ಇವನ್ನೆಲ್ಲ ತುಂಬ್ಕೊಂತ ಹೋಗ್ಬೇಕಾಗುತ್ತೆ. ಇಲ್ಲಿ ಬೆಂಚ್ ಮಾರ್ಕ್ ಡಿಸೆಬಿಲಿಟಿ ಅಂತ ಕೇಳ್ತಿದೆ. ಇಲ್ಲಿ ಎಸ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ಇಲ್ಲಿ ನೋ ಅಂತ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ವಿಜುವಲ್ ಇಂಪೇರ್ಮೆಂಟ್ ಅಂತ ಬಂದಾಗ ಹಿಯರಿಂಗ್ ಇಂಪೇರ್ಮೆಂಟ್, ಲೋಕೋಮೋಟಿವ್ ಡಿಸೆಬಿಲಿಟಿ ಮತ್ತೆ ಅದರ್ ಡಿಸೆಬಿಲಿಟಿ, ಮಲ್ಟಿಪಲ್ ಡಿಸೆಬಿಲಿಟಿ ಇದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೊಂತ ನೆಕ್ಸ್ಟ್ ಇವನ್ನೆಲ್ಲ ಫಿಲ್ ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವೇನಾದ್ರೂ ಯಾವುದೇ ತರದ ಡಿಸೆಬಿಲಿಟಿ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಫಿಲ್ ಅಪ್ ಮಾಡ್ಕೊಂತ ಹೋಗ್ರಿ. ಇಲ್ಲಿ ನೋಡ್ರಿ, do you need a scribe if your writing ability is affected in accordance with provision mention in para number 11 of 7. ನೀವೇನಾದ್ರೂ ನಿಮ್ಗೆ ಬರೆಯಕ್ ಬರೋದಿಲ್ಲ ಅಂತಂದ್ರೆ ನಿಮ್ಗೆ ಸ್ಕ್ರೈಬ್ ಅಂತಂದ್ರೆ ನಿಮ್ಗೆ ಹೆಲ್ಪ್, ಬರೆಯಕ್ಕೆ ಹೆಲ್ಪ್ ಮಾಡುವಂತ ಯಾರಾದ್ರೂ ಬೇಕಾ ಅಂತ ಕೇಳ್ತಿದೆ. ಇಲ್ಲಿ ಎಸ್ ಇದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಇತ್ತಂದ್ರೆ, ರೈಟಿಂಗ್ ಅಬಿಲಿಟಿ ಇಲ್ಲ ಅಂತಂದ್ರೆ ಸ್ಕ್ರೈಬ್ ಬೇಕಂತಂದ್ರೆ ಎಸ್ ಅಂತ ಫಿಲ್ ಅಪ್ ಮಾಡ್ಬೇಕು. I understand and agree ಅಂತ ಕೇಳಬೇಕು. ಇಲ್ಲಿ ಅವರ ಸ್ಕ್ರೈಬ್ ಡೀಟೇಲ್ಸ್ ನ ಫಿಲ್ ಅಪ್, ಇದು ಸ್ಕ್ರೈಬ್ ಡೀಟೇಲ್ಸ್ ಅಂತಂದ್ರೆ ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡ್ರಿ, ಫಿಲ್ ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಫಿಲ್ ಅಪ್ ಮಾಡ್ಕೊಂತ ಹೋದಾಗ ಸ್ಕ್ರೈಬ್ ಇತ್ತಂದ್ರೆ ಸ್ಕ್ರೈಬ್ ನ do you need a scribe if writing abilities, ನಿಮ್ಗೆ ಯಾರಾದ್ರೂ ಒಂದು ಹೆಲ್ಪರ್ ಬೇಕಂತಂದ್ರೆ, ಈ ಸ್ಕ್ರೈಬ್ ಬರೆಯಕ್ ಬರೋದಿಲ್ಲ ಅಂತ ಬೇರೆ ಹೆಲ್ಪ್ ತಗೋಬೇಕಂತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಸ್ಕ್ರೈಬ್ ಡೀಟೇಲ್ಸ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ scribe is the scribe a candidate in examination ಅಂತ ಕೇಳ್ತಿದೆ. ಎಸ್ ಇದ್ರೆ ಎಸ್ ಸೆಲೆಕ್ಟ್ ಮಾಡಿ. ನೋಡ್ರಿ, ಎಕ್ಸಾಮ್ ನಲ್ಲಿ ಬರೀತಕ್ಕಂತ ಸ್ಕ್ರೈಬ್ ನ ನೀವು ಅವ್ರನ್ನ ಅಪ್ಲೈ ಅಲೋ ಮಾಡಕ್ ಬರೋದಿಲ್ಲ. ಇಲ್ಲಿ ಏನ್ ಮಾಡ್ತಾ ಹೋಗ್ತೀನಿ, ಸ್ಕ್ರೈಬ್ ನೋ ಅಂತ ಕೊಡಬೇಕಾಗುತ್ತೆ, ಬೇರೆಯವರು ಅಪ್ಲೈ ಮಾಡಬಹುದು. ಇಲ್ಲಿ ನೋಡ್ರಿ, ಈ scribe assisting in any other candidate ಅಂತಂದು. ಇಲ್ಲಿ ನೋಡ್ರಿ, ಈ ಸ್ಕ್ರೈಬ್ ನ ನೀವು ಯಾರನ್ನ ಇಟ್ಕೊಂಡಿದ್ದೀರಲ್ಲ ಅವರು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಕೇಳ್ತಿದೆ. ಇಲ್ಲಿ ಎಸ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ನೋ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನಮ್ಮ ಯಾವುದೇ ತರದ ಸ್ಕ್ರೈಬ್ ಇಲ್ಲ, ಆದ್ರಿಂದ ನಾನು ನೋ ಅಂತ ಸೆಲೆಕ್ಟ್ ಮಾಡ್ತೀನಿ, ಇಷ್ಟೇ. ಇಲ್ಲಿ are you an EBC certificate holder ಅಂತ ಕೇಳ್ತಿದೆ. ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೋಡ್ರಿ, EBC certificate ಅಂದ್ರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ನ EBC certificate ಅಂತೀವಿ. ಅಂದ್ರೆ BPL card holder ನ EBC ಅಂತೀವಿ. ಇಲ್ಲಿ ಯಾವುದೇ ತರದ ನಿಮ್ಮ ಫೀಸ್ ಅಲ್ಲಿ ಕನ್ಸೆಷನ್ ಇರೋದಿಲ್ಲ. ನೋಡ್ರಿ, ಇಲ್ಲಿ ನೀವು EBC certificate ಅಂತ ಸೆಲೆಕ್ಟ್ ಮಾಡಿದ್ರೆ ಎಸ್ ಕರೆಕ್ಟ್ ಆಗಿ ಇತ್ತು ಅಂತಂದ್ರೆ ಅಪ್ರೂವ್ ಆಗುತ್ತೆ, ಇಲ್ಲ ಅಂತಂದ್ರೆ ನಿಮ್ಮ ಕ್ಯಾಂಡಿಡೇಟ್ ನ ರಿಜೆಕ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಯಾವುದೇ ತರದ EBC certificate ಇದೆ ಅಂತಂದು ಏನು ಇದು ಮಾಡಕ್ ಹೋಗ್ಬೇಡ್ರಿ.
ಇಲ್ಲಿ ಕ್ಲಿಕ್, ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಹೋಗ್ತೀನಿ. ಇಲ್ಲಿ EBC certificate holder ಅಂತ ಇಲ್ಲಿ ಬಂದ್ಕೊಳ್ಳಿ, ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿ. Are you an employee of Indian Railways ಅಂತ, ನೀವು ಈ ಇಂಡಿಯನ್ ರೈಲ್ವೇಸ್ ಅಲ್ಲಿ ಕೆಲಸ ಮಾಡ್ತಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ಯಾವ್ದು NOC ಕೊಟ್ಟಿದ್ದಾರೆ ಅಂತ ಕೇಳ್ತಿದೆ, ಎಸ್ ಅಂತ. NOC ಕೊಟ್ಟಿದ್ದಾರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಯಾವ ಕ್ಯಾಟಗರಿ ಅಂತ ಕೇಳುತ್ತೆ, ಗ್ರೂಪ್ ಸಿ ಯಾವ ಇದರಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳುತ್ತೆ, ಪ್ಲೇಸ್ ಯಾವ್ದು ವರ್ಕ್ ಮಾಡ್ತಿದ್ದೀರಾ ಅಥವಾ ಝೋನ್ ಯಾವ ಝೋನ್ ಅಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಇವೆಲ್ಲ ಸೆಲೆಕ್ಟ್ ಮಾಡ್ಕೊತ್ತೆ. ಯಾರು ಮೋಸ್ಟ್ ಪ್ರಾಬ್ಲಿ ಯಾರು ರೈಲ್ವೇಸ್ ನಲ್ಲಿ ವರ್ಕ್ ಮಾಡ್ತಕ್ಕಂತ ಯಾರು ಅಪ್ಲೈ ಮಾಡ್ತಿರೋದಿಲ್ಲ, ಅದರಿಂದ ನಾನು ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ. Next name of the current department organisation ಅಂತ ಕೇಳ್ತಿದೆ. ಇಲ್ಲಿ ನೋಡ್ರಿ, ನೀವು ಯಾವ್ದಾದ್ರು ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಿದ್ರೆ, ಪಬ್ಲಿಕ್ ಸೆಕ್ಟರ್ ವರ್ಕ್ ನಲ್ಲಿ ಮಾಡ್ತಿದ್ರೆ ನೀವು ಇದನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನೀವು ಯಾರಾದ್ರೂ ಪ್ರೈವೇಟ್ ಜಾಬ್ ನ ವರ್ಕ್ ಮಾಡ್ತಿದ್ರೆ ಇಲ್ಲಿ not applicable ಅಂತ ಕೊಡ್ತಾ ಹೋಗ್ರಿ. ಇಲ್ಲಿ ನೀವು ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಿ ಆದ್ರೂ ಅಪ್ಲೈ ಮಾಡ್ತಿದ್ದೀನಿ ಅಂತಂದ್ರೆ ಇಲ್ಲಿ ಸೆಂಟ್ರಲ್ ಯಾವ ಆರ್ಗನೈಸೇಷನ್ ಅಲ್ಲಿ ಅಲ್ಲ, ಇಲ್ಲಿ ಯಾವ ಆರ್ಗನೈಸೇಷನ್ ವರ್ಕ್ ಮಾಡ್ತಿದ್ರ, ಯಾವ ಡೇಟ್ ಇಂದ ಕೆಲಸ ಮಾಡ್ತಿದ್ರ, ನೀವು ಇಲ್ಲಿ ತನಕ ಇಲ್ಲಿ ಇನ್ನೂ ವರ್ಕ್ ಮಾಡ್ತಿದ್ರ ಎಸ್ ಅನ್ನೋ ಅಂತ ಕೇಳ್ತಾ ಹೋಗುತ್ತೆ. ಇಲ್ಲಿ ಯಾವುದೇ ತರದ ಆರ್ಗನೈಸೇಷನ್ ನಲ್ಲಿ ವರ್ಕ್ ಮಾಡ್ತಿಲ್ಲ, ಆದ್ರಿಂದ not applicable ಅಂತ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು details of course completed at act apprentice ಅಂತ ಕೇಳ್ತಿದೆ. Are you course completed at apprentice railway establishment processing NEC granted by NCVT ಅಂತ ಕೇಳ್ತಿದೆ. ಇಲ್ಲಿ ನೀವು ಯಾವುದೇ ತರದ ರೈಲ್ವೆ ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊಂಡು ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲ ಅಂತಂದ್ರೆ ನೋ, ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ರಿ. ಇಲ್ಲಿ ರಿಫಂಡ್ ಆಫ್ ಫೀನ ಏನಾದರೂ ಪ್ರಾಬ್ಲಮ್ ಆಗಿ ರಿಫಂಡ್ ಮಾಡ್ಬೇಕಂತಂದ್ರೆ ನಿಮ್ಮ ಅಕೌಂಟ್ ಹೋಲ್ಡರ್ ನೇಮ್ನ ಮತ್ತೆ ಬ್ಯಾಂಕ್ ಅಕೌಂಟ್ ನಂಬರ್ನ, ಇಲ್ಲಿ ಮತ್ತೊಂದ್ಸತಿ ಬ್ಯಾಂಕ್ ಅಕೌಂಟ್ ನಂಬರ್ನ ಮತ್ತೆ IFSC ಕೋಡ್ನ ಮತ್ತೆ ಇಲ್ಲಿ ಬ್ಯಾಂಕ್ ನೇಮ್ನ, ಬ್ಯಾಂಕ್ ಅಡ್ರೆಸ್ನ ಇಲ್ಲೆಲ್ಲ ಫಿಲ್ಅಪ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಸೇವ್ ಕೊಡ್ಕೊಂತ ಹೋಗ್ಬೇಕಾಗತ್ತೆ. ಬಿಟ್ಟು ಇಲ್ಲಿ ಆಡ್ your qualification, ಇಲ್ಲಿ ನೋಡ್ರಿ, ಫಸ್ಟ್ ಡೀಟೇಲ್ಸ್ ನ ಫಿಲ್ಅಪ್ ಮಾಡಿದ್ವಿ, ಸೆಕೆಂಡ್ ಅದರ ಡೀಟೇಲ್ಸ್ ನೆಕ್ಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ಅಪ್ಲೋಡ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಎಜುಕೇಶನ್ ಕ್ವಾಲಿಫಿಕೇಶನ್ ನ ಏನಂತಂದು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ವಾಲಿಫಿಕೇಶನ್ ಏನ್ ಕಂಪ್ಲೀಟ್ ಮಾಡಿದೀರಾ ಅಂತಂದು ಇಲ್ಲಿ ನ್ಯಾಷನಲ್ ಅಪ್ರೆಂಟಿಸ್ ಸರ್ಟಿಫಿಕೇಟ್ ಇದ್ರೆ NEC ಅಂತ ಸೆಲೆಕ್ಟ್ ಮಾಡಿ. ಮ್ಯಾಟ್ರಿಕ್ಯುಲೇಷನ್ ಅಂದ್ರೆ SSLC complete ಮಾಡಿದ್ರೆ SSLC ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ IT ಅಂತ. ನಾನು ಇಲ್ಲಿ SSLC ಅಂತ ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ. ಇಲ್ಲಿ SSLC ಅಂತ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನೋಡಿ, ಸ್ಟೇಟ್ ಯಾವುದು, ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಯಾವುದು, ನೆಕ್ಸ್ಟ್ ಬೋರ್ಡ್ ಯಾವುದು, ನೆಕ್ಸ್ಟ್ ಡೇಟ್ ಆಫ್ ಪಾಸಿಂಗ್ ಯಾವುದು, ರೋಲ್ ನಂಬರ್ ಏನು, ಮತ್ತೆ SSLC matriculation certificate ನ ತುಂಬ ಸೀರಿಯಲ್ ನಂಬರ್ನ ತುಂಬ್ಕೊಂತ ಹೋಗ್ಬೇಕಾಗುತ್ತೆ.
ಪ್ರೋಸೆಸ್ ಬಂದ್ಬಿಟ್ಟು ನೀವು ಫೋಟೋಗ್ರಾಫ್ನ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ ಅಪ್ಲೋಡ್ ಮಾಡುವಾಗ ನೆಕ್ಸ್ಟ್ ಪ್ರೊಫೈಲ್ ಡಾಕ್ಯುಮೆಂಟ್ಸ್ ನ ಫೋರ್ತ್ ಸ್ಟೆಪ್ ಅಲ್ಲಿ ಬರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಫೋಟೋಗ್ರಾಫ್ ಹೆಂಗಿರ್ಬೇಕು ಅಂತ ಹೇಳ್ತಿದೆ. ಇಲ್ಲಿ ಕಲರ್ ಪಾಸ್ಪೋರ್ಟ್ ಸೈಜ್ ಇರಬೇಕು, ವೈಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರಬೇಕು, 2 ತಿಂಗಳು ಹಳೇದಾಗಿರ್ಬಾರ್ದು, 2 ತಿಂಗಳು ಅಷ್ಟೇ ಹಳೇದಾಗಿರ್ಬೇಕು. ಬಹಳ ಹಳೇದಾಗಿದ್ರೆ ಅಪ್ಲೋಡ್ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, 335 mm into 45 mm, 320 into 240 ಅಂತ ಹೇಳಿದ್ರೆ it should be in JPG format ಅಲ್ಲಿ ಇರಬೇಕಾಗುತ್ತೆ. ಇಲ್ಲಿ ಫೋಟೋಗ್ರಾಫ್ ಸೈಜ್ 50 KB ಇಂದ 100 KB ಒಳಗಿರಬೇಕು. ಇಲ್ಲಿ ಯಾವುದೇ ತರದ ಮೊಬೈಲ್ ಮತ್ತೆ ಸೆಲ್ಫಿ ಪೋರ್ಟ್ರೇಟ್ ಫೋಟೋನ ನಿಮ್ ಅಪ್ಲೋಡ್ ಮಾಡಿದ್ರೆ ರಿಜೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ photo should have a clear front view of the candidate. Correct ಆಗಿ ಮುಖ ಫ್ರಂಟ್ ನೋಡ್ತಿರ್ಬೇಕು. ಅಂತ ಫೋಟೋನ ವಿದೌಟ್ ಕ್ಯಾಪ್ ಮತ್ತೆ ಡಾರ್ಕ್ ಯಾವುದೇ ತರದ ಗ್ಲಾಸಸ್ ನ ಹಾಕೊಂಡಿರ್ಬಾರ್ದು. ಅಂದ್ರೆ ಡಾರ್ಕ್ ಗ್ಲಾಸಸ್ ನ ಹಾಕೊಂಡಿರ್ಬೋದು, ಸಾದಾ ಗ್ಲಾಸಸ್ ಹಾಕೊಂಡ್ರೆ ನಡೆಯುತ್ತೆ. ಮತ್ತೆ facial features should be clear and not be covered by any item such as mask ಹಾಕೊಂಡಿರ್ಬಾರ್ದು, ಯಾವುದೇ ತರದ ಕೂದಲು ಹಾಕೊಂಡಿರ್ಬಾರ್ದು, ಕ್ಲೋತ್, ಶ್ಯಾಡೋ, ಜ್ಯುವೆಲರಿ ಇವೆಲ್ಲ ಹಾಕೊಂಡಿರ್ಬಾರ್ದು. ಸಿಂಪಲ್ ಆಗಿರ್ಬೇಕು. The main feature ಇಲ್ಲಿ ನೋಡ್ರಲ್ಲಿ, in case candidates wearing glass, then the photograph should not have a glare reflections on glasses and the eyes should be clearly visible. ಇಲ್ಲಿ ನೋಡ್ರಲ್ಲಿ, ನೀವು ಗ್ಲಾಸ್ ಹಾಕೊಂಡಾಗ ಯಾವುದೇ ತರದ ಆ ಗ್ಲಾಸ್ ಮೇಲೆ ರಿಫ್ಲೆಕ್ಷನ್ ಬರ್ತಿರ್ಬಾರ್ದು. ಇಲ್ಲಿ ನೋಡ್ರಲ್ಲಿ, ಇಲ್ಲಿ ಬ್ರೌಸ್ ಅಂತ ಇದೆ. ಇಲ್ಲಿ ನೋಡ್ರಿ, ಸ್ಪೆಸಿಫಿಕ್ ಸಿಗ್ನೇಚರ್ ನ ಯಾವ ತರ ಇರ್ಬೇಕಂತ ನಾನು ಅವಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ನೋಡ್ರಿ, 50 mm into 20 mm size ಅಲ್ಲಿ ಇರಬೇಕಾಗುತ್ತೆ, ಬಾಕ್ಸ್ ಇರಬೇಕಾಗುತ್ತೆ. ಇಲ್ಲಿ ನೋಡಿ, application has to sign on white paper with black or blue ink. ನೋಡ್ರಿ, ಬ್ಲಾಕ್ ಇಂಕ್ ಅಲ್ಲಿ ಬರ್ತಿರ್ಬೇಕು, ಇಲ್ಲಾಂದ್ರೆ ಬ್ಲೂ ಇಂಕ್ ಅಲ್ಲಿ ಬರ್ತಿರ್ಬೇಕು. ಸಿಗ್ನೇಚರ್ ಯಾವುದೇ ತರದ ಬ್ಲಾಕ್ ಲೆಟರ್ಸ್ ಅಲ್ಲಿ ಇರಬಾರ್ದು, ರನ್ನಿಂಗ್ ಲೆಟರ್ಸ್ ಅಲ್ಲಿ ಇರಬೇಕು. JPG ಇಲ್ಲ JPEG format ಅಲ್ಲಿ ಇರಬೇಕಾಗುತ್ತೆ. ಇಲ್ಲಿ ಸೈಜ್ ಬಂದ್ಬಿಟ್ಟು 30 KB to 50 KB ಇರಬೇಕಾಗುತ್ತೆ. Signature must be applicant only and not of the other person. ಯಾರು ಅಪ್ಲಿಕೆಂಟ್ ಅಪ್ಲೈ ಮಾಡ್ತಿದಾರಲ್ಲ ಅವ್ರದೇ ಆ ಸಿಗ್ನೇಚರ್ ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಏನಿಲ್ಲ, ನೆಕ್ಸ್ಟ್ ನೋಡ್ರಿ, 320 into 240. ನೀವು ಪಿಕ್ಚರ್ ಇಮೇಜ್ ನ ಇಲ್ಲಿ ನೋಡ್ರಿ, sample of few rejectable photos ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ತರದ ಫೋಟೋಸ್ ನ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ ತೋರಿಸಿದೆ. ಇಲ್ಲಿ ನೋಡ್ರಿ, ಈ ತರ ಮುಖ ಝೂಮ್ ಆಗಿರ್ತಕ್ಕಂಥ ಫೋಟೋ, ಇಲ್ಲಿ ನೋಡ್ರಿ, ಅರ್ಧ ಮುಖ ಈ ತರ ಆಗಿರ್ತಕ್ಕಂಥ, ಇಲ್ಲಿ ನೋಡಿ, ಡಾರ್ಕ್ ಗ್ಲಾಸಸ್ ಹಾಕಿರ್ತಕ್ಕಂಥ ಫೋಟೋ ನೋಡಿ, ಈ ತರ ಈ ತರ ಈ ತರ ಫೋಟೋಸ್ ಗಳೆಲ್ಲ ನೀವು ಅಪ್ಲೋಡ್ ಮಾಡಿದ್ರೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡ್ರಿ, ಈ ತರ ಕರೆಕ್ಟ್ ಆಗಿ ಇದ್ರೆ ಮಾತ್ರ. ಇಲ್ಲಿ ನೋಡ್ರಿ, ತಲೆ ಮೇಲೆ ಗ್ಲಾಸಸ್, ಇಲ್ಲಿ ಯಾವ ತರ ಟಿ ಶರ್ಟ್ ನೋಡಿ, ವೈಟ್ ಬ್ಯಾಕ್ ಗ್ರೌಂಡ್ ಇರಬೇಕು, ಕರೆಕ್ಟ್ ಆಗಿ ಫ್ರಂಟ್ ಫೇಸಿಂಗ್ ನೋಡ್ತಿರ್ಬೇಕು. ಇಲ್ಲಿ ಕ್ಯಾನ್ಸಲ್ ಮಾಡ್ತಾವ. ಇಲ್ಲಿ ಇದನ್ನ ಇಲ್ಲಿ ಈ ತರ ಇದ್ರೆ ಮಾತ್ರ ಅಪ್ಲೋಡ್ ಮಾಡಿ. ಇಲ್ಲಿ ಏನಿಲ್ಲ, ಜಸ್ಟ್ ಇದು ಬ್ರೌಸ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಯಾವ ಫೋಲ್ಡರ್ ಅಲ್ಲಿ ಇದೆ ಅದನ್ನ ಅಪ್ಲೋಡ್ ಮಾಡ್ಕೊಂತ ಹೋಗಿ. ನೆಕ್ಸ್ಟ್ ಸಿಗ್ನೇಚರ್ ಅಷ್ಟೇ, ಈ ಸಿಗ್ನೇಚರ್ 50 KB ಒಳಗೆ ಇರಬೇಕು, ಅದನ್ನ ಅಪ್ಲೋಡ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ.
ಇಲ್ಲಿ ಪೋಸ್ಟ್ ನ ಅಪ್ಡೇಟ್ ಮಾಡಿದಾಗ, ನಮ್ಮ ಫೋಟೋ ಮತ್ತೆ ಸಿಗ್ನೇಚರ್ ನ ಅಪ್ಲೋಡ್ ಮಾಡಿದಾಗ ಈ ತರ ಬರ್ತಾ ಹೋಗುತ್ತೆ. ನೀವು ಯಾವುದು ಫಸ್ಟ್ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕು. ಯಾವುದು ಪೋಸ್ಟ್ ನ ಬೇಕಾದ್ರೆ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೋದು. ನಿಮ್ಗೆ ಯಾವ್ದು ಫಸ್ಟ್ ಇಷ್ಟ ಇದೆ, ಸಪೋಸ್ ನನಗೆ ಟ್ರ್ಯಾಕ್ ಮೇಂಟೆನೆನ್ಸ್ ಫಸ್ಟ್ ಇಷ್ಟ ಇದೆ ಅಂತ ಅದನ್ನು ಫಸ್ಟ್ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡಂಪ್ ಆಗ್ತಾ ಹೋಗುತ್ತೆ. ಇಲ್ಲಿ ಫಸ್ಟ್ ಯಾವ್ದು ಬೇಕು, ನೆಕ್ಸ್ಟ್ ಯಾವ್ದು ಬೇಕು, ಬೇಕಾದ್ರೆ ನೀವು ಎಲ್ಲವೂ ಆಡ್ ಮಾಡ್ಕೊಂತಾನು ಹೋಗ್ಬೋದು. ಇದನ್ ಬೇಕು, ಎಷ್ಟು ಫಸ್ಟ್ ಪ್ರಿಫರೆನ್ಸ್ ಯಾವ್ದು ಕೊಡ್ತೀರಾ ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇಲ್ಲಿ ಪ್ಲಸ್ ಪ್ಲಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂತ ಹೋಗ್ತೀನಿ. ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ತೀನಿ ನಾನು. ಇದು first, next, next first preference ಅಲ್ಲಿ ಯಾವ್ದು ಕೊಟ್ಟಿದ್ರೆ ಅದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಎಲ್ಲವೂ ಬೇಕಾದ್ರೂ ಎಲ್ಲವೂ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೋದು. ಇದು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, I have exercised and checked my order and order for post preference for the post I am interested to apply ಅಂತ ಇಲ್ಲಿ ಬರ್ತಾ ಹೋಗುತ್ತೆ. ಇಲ್ಲಿ ನೀವು ಯಾವ್ದು ಫಸ್ಟ್ ಸೆಲೆಕ್ಟ್ ಮಾಡಿರ್ತೀರ ಅದೆಲ್ಲ ಕರೆಕ್ಟ್ ಆಗಿ ಫಸ್ಟ್ ಯಾವ್ದು ಸೆಲೆಕ್ಟ್ ಮಾಡಿದಿರಾ, ಸೆಕೆಂಡ್ ಯಾವ್ದು ಸೆಲೆಕ್ಟ್ ಮಾಡಿದಿರಾ, ಫಸ್ಟ್ ಪ್ರಿಫರೆನ್ಸ್ ಯಾವುದು, ಸೆಕೆಂಡ್ ಪ್ರಿಫರೆನ್ಸ್, ಥರ್ಡ್ ಪ್ರಿಫರೆನ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಯಾವ್ದು ಸೆಲೆಕ್ಟ್ ಮಾಡಿರ್ತೀರ ಅದನ್ನ ಬರ್ತಾ ಹೋಗುತ್ತೆ. ಇಲ್ಲಿ I have exercised and check my order of post preference for the post I am interested to apply ಅಂತ ಈ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿ. Next I am not currently debarred by any RBC RRB BC ಅಂತ ಇದು ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ I agree to allow Railway Recruitment Board to share my final score in this recruitment examination with government and private organisation for their recruitments ಅಂತ ಬರುತ್ತೆ. ಇದ್ರ ಮೇಲೆ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿದ್ದು ಆಟೋಮೆಟಿಕ್ಲಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ I hereby declare that I have gone through eligibility criteria for the post, that I met the requisite eligibility conditions. I understand that in any case any information submitted by me is incorrect or concealed. I shall be liable to immediate disqualification or any other action per extant rules. I also declare that I have never been dismissed by government service ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಏನಿಲ್ಲ, ನೀವು ಈ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿ ಯಾವುದೇ ತರದ ನಾನು ನನ್ನ ಮಾಹಿತಿನ ತಪ್ಪು ಕೊಟ್ಟಿಲ್ಲ ಮತ್ತೆ ಯಾವುದೇ ತರದ ಡಾಕ್ಯುಮೆಂಟ್ಸ್ ನ ತಪ್ಪು ಅಪ್ಲೋಡ್ ಮಾಡಿಲ್ಲ ಅಂತಂದು ಬರ್ತಾ ಹೋಗುತ್ತೆ. ಅದನ್ನೆಲ್ಲ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಯಾವ ಪ್ಲೇಸ್ ಇದೆ ನೀವು ಅದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಪ್ಲೇಸ್ ಯಾವ್ದಿದೆ ಅಂತಂದು ಸೆಲೆಕ್ಟ್ ಮಾಡಿ. ಇಲ್ಲಿ ಪ್ಲೇಸ್ ನ ಬೇಕಾದ್ರೆ ಟೈಪ್ ಮಾಡಿ. ಇಲ್ಲಿ ಪ್ಲೇಸ್ ನ ಟೈಪ್ ಮಾಡ್ತಾ ಹೋಗ್ತೇನೆ. ನೆಕ್ಸ್ಟ್ ಇಲ್ಲಿ ಪ್ರಿವ್ಯೂ ಅಪ್ಲಿಕೇಶನ್ ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಸೇವ್ ಅಂತ ಕೊಟ್ಟು ನೆಕ್ಸ್ಟ್ ಎಲ್ಲ ಸೆಲೆಕ್ಟ್ ನಿಮ್ಮ ಪೋಸ್ಟ್ ಎಲ್ಲ ಪ್ರಿಫರೆನ್ಸ್ ಸೇವ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪ್ರಿವ್ಯೂ ಅಪ್ಲಿಕೇಶನ್ ಅಂತ ಕೊಟ್ಟಾಗ ಈ ತರ ಎಲ್ಲ ಕ್ಲೀನ್ ಆಗಿ ಬರ್ತಾ ಹೋಗುತ್ತೆ. ಯಾವ ಅಪ್ಲಿಕೆಂಟ್ ನೇಮ್ ಏನು, ಚೇಂಜ್ ನೇಮ್ ಏನು, ಮತ್ತೆ ಏನು ಡೇಟ್ ಆಫ್ ಬರ್ತ್, SSLC ಎಲ್ಲ ಕರೆಕ್ಟ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಏನು ಏನು ಪರ್ಮನೆಂಟ್ ವಿಸಿಬಲ್ ಮಾರ್ಕ್ ಐಡೆಂಟಿಫಿಕೇಶನ್ ನ ಕೊಟ್ಟಿದ್ದೀರಾ, ಇದನ್ನ ಏನು ಅಂತ, ಮ್ಯಾರಿಟಲ್ ಸ್ಟೇಟಸ್ ಏನು, ಅಡ್ರೆಸ್ ಯಾವುದು, ಪರ್ಮನೆಂಟ್ ಅಡ್ರೆಸ್ ಯಾವುದು, ಎಜುಕೇಶನ್ ಕ್ವಾಲಿಫಿಕೇಶನ್ ಡೀಟೇಲ್ಸ್ ಏನು, ಕಮ್ಯುನಿಟಿ ಡೀಟೇಲ್ಸ್ ಏನು, ಯಾವ ಬ್ಯಾಂಕ್ ಅಕೌಂಟ್ ನಂಬರ್ ನ ಕೊಟ್ಟಿದ್ದೀರಾ, PWD ಕ್ಯಾಟಗರಿನ, ಸ್ಕ್ರೈಬ್ ಡೀಟೇಲ್ಸ್ ಇದ್ರೆ scribe details, ex service man details ಇದ್ರೆ ಎಕ್ಸ್, EBC ಅದೇ BPL card ಇದ್ರೆ ಅದನ್ನ ಎಂಟ್ರಿ ಮಾಡಬೇಕು. ಅದಕ್ಕೆ ಯಾವುದೇ ತರದ ನಿಮ್ಗೆ ಕನ್ಸೆಷನ್ ಸಿಗ್ತಾ ಹೋಗೋದಿಲ್ಲ. ಅದರಿಂದ ನಾನು ನೋ ಸೆಲೆಕ್ಟ್ ಮಾಡಿದ್ದೀನಿ. ಯಾವ್ದಾದ್ರು ಗೌರ್ಮೆಂಟ್ ಸರ್ವಿಸ್ ಮಾಡಿದ್ರ, ಅಪ್ರೆಂಟಿಸ್, ಕರೆಂಟ್ ಎಂಪ್ಲಾಯ್ಮೆಂಟ್ ಯಾವ್ದು ಮಾಡ್ತಿದ್ದೀರಾ ಏನು ಅಂತಂದು, central government apply, government apply, state government apply ಇದ್ರೆ ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ ಹಂಗೆ ಯಾವುದೇ ಸಾದಾ ಕೆಲಸ ಮಾಡ್ತಿದ್ರೆ ಅದನ್ನ ಹಂಗೆ ಬಿಟ್ಬಿಡಿ. ನೆಕ್ಸ್ಟ್ ಇವೆಲ್ಲ ನೀವು ಆರ್ಡರ್ ಪ್ರಿಫರೆನ್ಸ್ ಯಾವ್ದು ಕೊಟ್ಟಿದ್ದೀರಾ ಅಂತ ಇವೆಲ್ಲ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಚೆಕ್ ಬಾಕ್ಸ್ ಮೇಲೆ "I have recheck and found the above details are found correct" ಅಂತ ಬರ್ತಾ ಹೋಗುತ್ತೆ. ಈ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿ ನೆಕ್ಸ್ಟ್ ಸಬ್ಮಿಟ್ ಕೊಡಿ. Next, application will not be make any corrections in the online application form after submission ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಸಬ್ಮಿಟ್ ಎಲ್ಲ ಕರೆಕ್ಟ್ ಆಗಿ ನೋಡಿ ಪ್ರಿವ್ಯೂ ಆದ ತಕ್ಷಣ ಇಲ್ಲಿ ನೆಕ್ಸ್ಟ್ ನೀವು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟಾಗ ಇಲ್ಲಿ ನೋಡಿ, ನಾನು ಇಲ್ಲಿ ಯಾವ ಸೆಲೆಕ್ಟ್ ಮಾಡಿದೆ, ಜನರಲ್ ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ದೀನಿ. ಆದ್ರಿಂದ ಇಲ್ಲಿ ನನಗೆ 500 ರೂಪಾಯಿ ಬರ್ತಾ ಹೋಗುತ್ತೆ. ನಮ್ಮ ಪೇಮೆಂಟ್ ಡೀಟೇಲ್ಸ್ ಏನು, ಟೋಟಲ್ ಅಪ್ಲಿಕೇಶನ್ ಫೀ ಏನು ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಜಸ್ಟ್ ಏನಿಲ್ಲ, ನೀವು final submission of application happens only after payment of examination fee. ಅಂದ್ರೆ ನೀವು ಪೇಮೆಂಟ್ ನ ಮಾಡಿದಾಗ ಮಾತ್ರ ಇದು ಅಪ್ಲಿಕೇಶನ್ ಪ್ರೊಸೀಜರ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನಿಲ್ಲ, just next pay with SBI ePay ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ next "I agree to with terms and conditions above" ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಪ್ರೊಸೀಡ್ ಅಂತ ಕೊಡ್ತಾವೆ. ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟಾಗ ನಿಮಗೆ ಈ ತರ ಬರ್ತಾ ಹೋಗುತ್ತೆ. ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ? ಇಲ್ಲಿ UPI payment ನ ಸೆಲೆಕ್ಟ್ ಮಾಡಿದ್ರೆ ಈಸಿಯಾಗಿ ಪೇಮೆಂಟ್ ಮಾಡೋದು. ಇಲ್ಲಿ UPI QR ನ ಇಲ್ಲಿ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಪೇ ಅಂತ ಕೊಡಿ. ಇಲ್ಲಿ ಕೆಲವೊಂದ್ಸತಿ ನಮ್ಮ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಈ ತರ ಬರ್ತಾ ಹೋಗುತ್ತೆ. ಇಲ್ಲಿ ಏನಿಲ್ಲ, ನೀವು ಪೇಮೆಂಟ್ ಮಾಡಿದಾಗ ನಿಮ್ಮ ಅಕ್ನಾಲೇಜ್ಮೆಂಟ್ ಸ್ಲಿಪ್ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.